ಶ್ರೀ ಕಪೋತಗಿರಿ ವನಸಿರಿ ದರ್ಪಣದಿಂದ ಅದರ ವೀಕ್ಷಕರಲ್ಲಿ ಈ ಬೇಸಿಗೆಯ ದಿನದಲ್ಲಿ ನೀರು ಅತಿ ಕಡಿಮೆ ಪ್ರಮಾಣದಲ್ಲಿ ಕುಡಿಯುವುದರಿಂದ ಮತ್ತು ಈ ಸುಣ್ಣದ ಅಂಶವಿರುವ, ಕ್ಯಾಲ್ಸಿಯಂ ಅಧಿಕಾಂಶವಿರುವ ಪದಾರ್ಥಗಳನ್ನು ಅತಿಯಾಗಿ ತಿನ್ನುವುದರಿಂದ ಅಥವಾ ಅತಿಯಾದ ಕರಿದ ಪದಾರ್ಥಗಳು, ಮಸಾಲೆ ಪದಾರ್ಥಗಳು, ದಾಹವನ್ನುಂಟು ಮಾಡುವ ಪದಾರ್ಥಗಳು, ಅತಿ ಹಿಟ್ಟಿನಿಂದ ತಯಾರಿಸಿದ ಪದಾರ್ಥಗಳನ್ನು ಮತ್ತು ಅತಿಯಾಗಿ ತಂಬಾಕು, ಗುಟ್ಕಾ, ಮದ್ಯಪಾನ ಮಾಡುವಂತಹ ಜನರಿಗೆ ಸರ್ವೇ ಸಾಮಾನ್ಯವಾಗಿ ಬೇಸಿಗೆಯ ಸಮಯದಲ್ಲಿ ಕಾಡುವ ಸಮಸ್ಯೆ ಎಂದರೆ ಪಿತ್ತಕೋಶದ ಹರಳು. ಇದನ್ನು ಗಾಲ್ ಬ್ಲಾಡರ್ ಸ್ಟೋನ್ ಎಂದು ಕರೆಯುತ್ತಾರೆ. ಇದರ ನಂತರ ಅವು ಪ್ರವೇಶ ಮಾಡುವುದೇ ನೇರವಾಗಿ ಯಕೃತ್, ಈ ವೃಕ್ಕ ಅಥವಾ ಕಿಡ್ನಿ ಎಂದು ಕರೆಯಬಹುದಾದ ದೇಹದ ಮುಖ್ಯ, ಈ ದೇಹದ ಸಮಸ್ತ ಬೇಡದ ವಿಷಗಳನ್ನು ದೇಹದಿಂದ ಹೊರಗೆ ಹಾಕುವ ಮತ್ತು ದೇಹದ ಕಶ್ಮಲಗಳನ್ನೆಲ್ಲ ಶೋಧಿಸಿ ದೇಹವನ್ನು ಸಮಸ್ಥಿತಿಯಲ್ಲಿಡುವ ಪ್ರಮುಖ ಅಂಗಾಂಗಗಳೆಂದರೆ ಈ ವೃಕ್ಕ ಅಥವಾ ಕಿಡ್ನಿ ಎಂದು ಹೇಳಬಹುದು. ಈ ಕಿಡ್ನಿಯ ಒಳಗು ಮತ್ತು ಕಿಡ್ನಿಯ ಕೆಳಗೆ ಮತ್ತು ಮೇಲೆ ಇಲ್ಲಿ ಕೂಡ ಈ ಸ್ಟೋನ್ಗಳು ಆಗುವ ಸಾಧ್ಯತೆ. ಇದರ ಮುಂದಿನ ಹಂತ ಮೂತ್ರಕೋಶ ಮತ್ತು ಮೂತ್ರನಾಳಗಳು. ಸರ್ವೇ ಸಾಮಾನ್ಯವಾಗಿ ಈ ಬೇಸಿಗೆಯ ದಿನದಲ್ಲಿ ಹೆಚ್ಚಾಗಿ ಕಾಡುವಂತಹ ಸಮಸ್ಯೆಯೇ ಇದಾಗಿದ್ದು, ಬಹುಶಃ ಇಂತಹ ಸಮಸ್ಯೆಗೆ ಬಂದಾಗ ಈ ಕಿಬ್ಬೊಟ್ಟೆಯ ಭಾಗದಲ್ಲಿ ವಿಪರೀತವಾಗಿ ನೋವು ಉಂಟಾಗುವುದು ಮತ್ತು ಬೆನ್ನಿನ ಹಿಂಭಾಗದಲ್ಲಿ ಅತಿಯಾದ ಸೆಳೆತ ಮತ್ತು ನೋವು ಮತ್ತು ಮೂತ್ರನಾಳಗಳ ಒಳಗೆ ಅಶ್ಮರಿ ಕಲ್ಲು ನಿರ್ಮಾಣವಾದಾಗ ಮೂತ್ರ ಸರಿಯಾಗಿ ಹೊರಡದೇ ಇರುವುದು, ಅತಿಯಾದ ಅರಿಶಿಣ ಬಣ್ಣದ ಮೂತ್ರವು ಬರುವುದು, ಹನಿ ಹನಿಯಾಗಿ ಮೂತ್ರ ಬರುವುದು ಅಥವಾ ಮೂತ್ರ ತುಂಬ ಉರಿಯುವುದು ಇತ್ಯಾದಿ ಸಮಸ್ಯೆಗಳು ಉಂಟಾಗುತ್ತಿರುತ್ತವೆ. ಇದು ಈ ದೇಹದ ಮೂರು ಸ್ಥಳಗಳಲ್ಲಿ ಉಂಟಾಗುವ ಚಿಕ್ಕದಿಂದ ಹಿಡಿದು ಸಣ್ಣ ಪ್ರಮಾಣದ ಅಶ್ಮರಿಗಳು, ಈ ಸ್ಟೋನ್ಗಳು ಉಂಟಾದಾಗ ಆಗುವ ಸಾಮಾನ್ಯ ಸಮಸ್ಯೆಯನ್ನು ಈಗ ವಿವರಿಸಿದ್ದು, ಇದು ಮುಂದುವರಿದರೆ ತುಂಬ ಗಂಭೀರವಾದ ಅಪಾಯವನ್ನು ಉಂಟು ಮಾಡುವ ಮತ್ತು ಅತಿಯಾದ ತೊಂದರೆಯನ್ನು ತಂದೊಡ್ಡುವ ಸಮಸ್ಯೆಯಾಗಿ ಪರಿವರ್ತನೆ ಹೊಂದುತ್ತದೆ.
ಇಂತಹ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಆಯುರ್ವೇದ ಶಾಸ್ತ್ರಕಾರರು ಈ ಮನೆಯಲ್ಲಿಯೇ ಮಾಡಿಕೊಳ್ಳಬಹುದಾದ ಮನೆ ಮದ್ದಿನ ರೂಪದಲ್ಲಿನ ಕೆಲವು ಔಷಧಿಗಳನ್ನು ಆಯುರ್ವೇದ ಮನೀಷಿಗಳಾದ ಶಾಸ್ತ್ರ ಪ್ರವರ್ತಕ ಋಷಿಗಳು ಹೇಳುತ್ತಾರೆ. ವೀಕ್ಷಕರೇ, ಅವುಗಳಲ್ಲಿ ತುಂಬ ಸರಳವೆನ್ನಿಸಬಹುದಾದ ಕೆಲವನ್ನು ಆಯ್ದುಕೊಂಡು ನಿಮ್ಮೊಂದಿಗೆ ಇವುಗಳ ವಿಷಯವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಪ್ರಥಮವಾಗಿ ಈ ತೆಂಗಿನ ಗಿಡದ ಹೂವು ಎಂದರೆ ತೆಂಗಿನ ಕಾಯಿಗಳು ಉಂಟಾಗುವ ಸಮಯದಲ್ಲಿ ಅದರ ಈ ಹೊಂಬಾಳೆ ಎಂದು ಕರೆಯುತ್ತಾರೆ. ಮೂಡಿದಾಗ ಅದರಲ್ಲಿ ಚಿಕ್ಕ ಚಿಕ್ಕ ಸಣ್ಣ ಮತ್ತು ದೊಡ್ಡ ಗಾತ್ರದ ಎರಡು ನಮೂನೆಯ ಹೂವುಗಳು ಬಿಡುತ್ತವೆ. ಅದರಲ್ಲಿ ಹೆಣ್ಣು ಮತ್ತು ಗಂಡು ಎಂದು ಎರಡು ಬಗೆಯ ಹೂವುಗಳು ಇರುತ್ತಿದ್ದು, ಹೆಣ್ಣು ಹೂವುಗಳು ಗಂಡು ಹೂವುಗಳ ಪರಾಗಸ್ಪರ್ಶದ ಸಂಸರ್ಗದಿಂದ ಹೆಣ್ಣು ಹೂವುಗಳು ಕಾಯಿಗಳಾಗಿ ಪರಿವರ್ತನೆ ಹೊಂದುತ್ತವೆ. ಪರಾಗಸ್ಪರ್ಶಾನಂತರ ಈ ಗಂಡು ಹೂವುಗಳು ಈ ತೆಂಗಿನ ಗಿಡದ ಕೆಳಗೆ ಅಸಂಖ್ಯಾತ ಸಂಖ್ಯೆಯಲ್ಲಿ ಬಿದ್ದಿರುತ್ತವೆ. ಸುಮಾರು ಈ ಭತ್ತದ ಅರಳಿನಂತೆ ಗಾತ್ರದ ಈ ಹೂವುಗಳು ಸಿಗುತ್ತಿದ್ದು, ಇವುಗಳನ್ನು ಸಾವಧಾನದಿಂದ ಆರಿಸಿ ತಂದು ಇಂತಹ ತೆಂಗಿನ ಗಿಡದ ಹೂವಿನ 3 ಗ್ರಾಂನಷ್ಟು ಚೂರ್ಣಕ್ಕೆ ಯವಕ್ಷಾರ, ಇದು ಒಂದು ಗೋಧಿ ಹುಲ್ಲಿನ ಜವೆಗೋಧಿ ಎಂದು ಕರೆಯಬಹುದಾದ ಜವೆಗೋಧಿಯ ಸಮೂಲವನ್ನೇ, ಅಂದರೆ ಇಡೀ ಗಿಡವನ್ನೇ ಸುಟ್ಟು ತೆಗೆದ ಬೂದಿ ಎಂದು ಹೇಳಬಹುದು. ಈ ಬೂದಿಯಿಂದ ತಯಾರಿಸಿದ ಈ ಕ್ಷಾರವನ್ನು ಆಗಲಿ ಅಥವಾ ಬಾಳೆ ಗಿಡದ ಸುಟ್ಟ ಬೂದಿ ಆಗಲಿ 1 ಗ್ರಾಮ್ನಷ್ಟು ತೆಗೆದುಕೊಂಡು 250 ml ತಣ್ಣೀರಿನಲ್ಲಿ ಹಾಕಿ ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಖಾಲಿ ಹೊಟ್ಟೆಗೆ ಕುಡಿಯಬೇಕು. ಸುಮಾರು ಇದನ್ನು ಕುಡಿದ ನಂತರ ಒಂದು ತಾಸಿನವರೆಗೆ ಏನನ್ನು ತಿನ್ನುವುದು ಕುಡಿಯುವುದು ಮಾಡಬಾರದು. ಇದರಂತೆ ಎರಡನೆಯ ಪ್ರಯೋಗ ಈ ಕುಂಬಳಕಾಯಿ. ಇದರಲ್ಲಿಯೂ ಬೂದಿಗುಂಬಳವೆಂದು ಬಿಳಿಯ ಬಣ್ಣದ ಒಂದು ಕಾಯಿ ದೊಡ್ಡ ಪ್ರಮಾಣದಾಗಿ ಬೆಳೆಯುವ ಕಾಯಿ ಸಿಗುತ್ತದೆ. ಈ ಕುಂಬಳಕಾಯಿಯನ್ನು ತಂದು ಹೆಚ್ಚಿ ಅದರ ಹೋಳುಗಳನ್ನು ಕುಟ್ಟಿ 30 mlನಷ್ಟು ರಸ ತೆಗೆದುಕೊಂಡು ಈ 30 ml ಕುಂಬಳಕಾಯಿ ರಸಕ್ಕೆ ಸೈಂಧವ ಲವಣ ಎನ್ನುವ ಒಂದು ಬಗೆಯ ಉಪ್ಪು ಸಿಗುತ್ತದೆ. ಇದನ್ನು 3 ಗ್ರಾಮಿನಷ್ಟು ಕೂಡಿಸಿಕೊಂಡು ಇದನ್ನು ಕೂಡ ಬೆಳಗಿನ ಸಮಯದಲ್ಲಿ ಕುಡಿಯಬೇಕು. ಇದರಂತೆ ಈ ಬಾಳೆ ಗಿಡದ ದಿಂಡು, ಈ ಗಿಡದ ಕಾಂಡದ ಭಾಗವನ್ನು ಕೊಯ್ದು ಕುಟ್ಟಿದರೆ, ಒರಳಿನಲ್ಲಿ ಹಾಕಿ ಕುಟ್ಟಿದರೆ ಅದರ ರಸ ಬರುತ್ತದೆ. ಕುಟ್ಟಿ ಬಟ್ಟೆಯಿಂದ ಹಿಂಡಿಕೊಳ್ಳಬೇಕು. ಅಥವಾ ಇದು ಆಗದಿದ್ದರೆ ಎಳೆನೀರನ್ನಾದರೂ ತೆಗೆದುಕೊಳ್ಳಬಹುದು. ಇದು ಸುಮಾರು 125 ml ಅಷ್ಟು. ಇದರಲ್ಲಿ ಈ ಕಲ್ಮಿಶೋರ ಎಂದು ಕರೆಯಬಹುದಾದ ಇದೊಂದು ಬಗೆಯ ಕ್ಷಾರವಾಗಿದ್ದು, ಕಲ್ಮಿ ಶೋರ ಎಂದರೆ ಶುದ್ಧ ರೂಪದಲ್ಲಿ ದೊರೆಯುವ ಶೋರ ಎಂದು ಇದನ್ನು ಕರೆಯುತ್ತಾರೆ. ಇದನ್ನು 1 ಗ್ರಾಮ್ನಷ್ಟು ಈ ಬಾಳೆ ಗಿಡದ ರಸ ಅಥವಾ ಎಳೆನೀರಿನಲ್ಲಿ ಹಾಕಿಕೊಂಡು ಬೆಳಗಿನ ಹೊತ್ತು ಕುಡಿಯುವುದರಿಂದ ಸಾಮಾನ್ಯ ಪ್ರಮಾಣದ ಇತ್ತೀಚಿನ ಸಮಯದಲ್ಲಿ ಶುರುವಾದಂತಹ ಈ ಗಾಲ್ ಬ್ಲಾಡರ್ ಸ್ಟೋನ್ ಆಗಲಿ, ಕಿಡ್ನಿ ಸ್ಟೋನ್ ಆಗಲಿ, ಅಥವಾ ಯೂರಿನ್ ಬ್ಲಾಡರ್ ಸ್ಟೋನ್ ಆಗಲಿ, ಅಥವಾ ಮೂತ್ರ ನಾಳದ ಅಥವಾ ಪ್ರೋಸ್ಟೇಟ್ ಗ್ರಂಥಿ ಎಂದು ಕರೆಯಬಹುದಾದ ಈ ಗಂಡಸರಲ್ಲಿ ಮಾತ್ರ ಈ ಸಮಸ್ಯೆ ಹೆಚ್ಚಾಗಿ ಕಾಣುತ್ತಿದ್ದು, ಇದನ್ನು ಪೌರುಷ ಗ್ರಂಥಿ ಎಂದು ಹೇಳುತ್ತಾರೆ. ಸುಮಾರು 50 ವಯಸ್ಸು ಕಳೆದ ಮೇಲೆ ಈ ಪೌರುಷ ಗ್ರಂಥಿಯ ವೃದ್ಧಿಯಿಂದ ವಯಸ್ಸಾದ ಹಿರಿಯರಲ್ಲಿ ಈ ಸಮಸ್ಯೆ ತುಂಬ ಕಾಣುತ್ತಿದ್ದು, ಪ್ರತಿ 15 ನಿಮಿಷಕ್ಕೊಮ್ಮೆ ಮೂತ್ರ ವಿಸರ್ಜನೆಗೆ ಹೋಗಲೇಬೇಕಾದಂಥ ಅನಿವಾರ್ಯತೆಯನ್ನು ಈ ಪೌರುಷ ಗ್ರಂಥಿಯ ವೃದ್ಧಿ ತಂದೊಡ್ಡುತ್ತದೆ. ಈ ಮೂರು ವಿಧಾನದಲ್ಲಿ ಯಾವುದಾದರೊಂದು ವಿಧಾನವನ್ನು ಈ ಪೌರುಷ ಗ್ರಂಥಿ ವೃದ್ಧಿಯಿಂದ ಪದೇ ಪದೇ ಮೂತ್ರ ವಿಸರ್ಜನೆ, ಇದನ್ನು ಬಹುಮೂತ್ರ ರೋಗವೆಂದು ಕರೆಯುತ್ತಾರೆ. ಇವರಿಗೆ ರಾತ್ರಿಯ ಸಮಯದಲ್ಲಂತೂ ತುಂಬ ತೊಂದರೆಯಾಗುತ್ತಿದ್ದು ಸರಿಯಾಗಿ ನಿದ್ರೆಯೇ ಆಗುತ್ತಿರುವುದಿಲ್ಲ. ಏಕೆಂದರೆ ಪದೇ ಪದೇ ಮೂತ್ರ ವಿಸರ್ಜನೆಗೆ ಎದ್ದು ನಿದ್ರಾಭಂಗವಾಗಿ ಇವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ತುಂಬ ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತಿದ್ದು, ಇಂತಹ ಜನಗಳು ಮತ್ತು ಮೂತ್ರಕೋಶದ ಇನ್ನಿತರ ಸಮಸ್ಯೆಗಳು ಮತ್ತು ಈ ಸೊಂಟ ನೋವು ಮತ್ತು ಮೂತ್ರದಲ್ಲಿ ವಿವಿಧ ಬಗೆಯ ಕ್ಷಾರಗಳು ಹೋಗುತ್ತಿದ್ದು ಅದರಿಂದ ತೊಂದರೆಯನ್ನು ಅನುಭವಿಸುವಂತಹ ಸ್ತ್ರೀ ಪುರುಷರು ಯಾರೇ ಇರಲಿ, ಮಕ್ಕಳು, ಮುದುಕರು ಎಲ್ಲರೂ ಇದನ್ನು ನಿರ್ಭಯತೆಯಿಂದ ಪ್ರಯೋಗಿಸಿ ಇದರ ಫಲವನ್ನು ಪಡೆಯಬಹುದು. ಯಾವ ಅಡ್ಡ ಪರಿಣಾಮವೂ ಇರುವುದಿಲ್ಲ. ಏಕೆಂದರೆ ಈ ತೆಂಗಿನ ಗಿಡ, ಬಾಳೆ ಗಿಡ ಅಥವಾ ಬೂದಿಗುಂಬಳ ರಸ, ಈ ಬಾಳೆ ಗಿಡದ ರಸ ಅಥವಾ ಎಳೆನೀರು ಇವನ್ನು ಜನರು ಪ್ರತಿನಿತ್ಯ ಸೇವಿಸುತ್ತಿದ್ದು, ಇದರಿಂದ ಯಾವುದೇ ಒಂದು ಸಣ್ಣ ತೊಂದರೆಯೂ ಕೂಡ ಆಗಲಾರದಂತಹ ತುಂಬ ಸೇಫ್, ಸುರಕ್ಷತೆಯಿಂದ ಕೂಡಿದ್ದಾದ್ದರಿಂದ ಶಾಸ್ತ್ರಕಾರರು ಇಂತಹ ಲಕ್ಷಾಂತರ ಪ್ರಯೋಗಗಳನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಬರೆದಿಟ್ಟಿದ್ದಾರೆ. ಅವುಗಳಿಂದ ಆಗ ದೊರೆಯಬಹುದಾದಂತಹ ಕೆಲವು ಸರಳ ಪ್ರಯೋಗಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಆಸಕ್ತರು, ಅವಶ್ಯಕತೆ ಇರುವವರು ಮತ್ತು ಅಂತಹ ತೊಂದರೆಯಿಂದ ಬಳಲುವ ಜನರನ್ನು ನೋಡಿರುವವರು ಈ ವಿಷಯವನ್ನು ಅವರಿಗೆ ತಿಳಿಸಿದರೆ ತುಂಬ ಸರಳ ರೀತಿಯಿಂದ ಹೆಚ್ಚೇನು ಖರ್ಚಿಲ್ಲದೆ ಆರಂಭದಲ್ಲಿಯೇ ಇಂಥ ಪ್ರಯೋಗಗಳನ್ನು ಮಾಡುವುದಾದರೆ ಸಮಸ್ಯೆ ಬಹುಬೇಗ ನಿವಾರಣೆಯಾಗುತ್ತದೆ ಎಂದು ಹೇಳುತ್ತಾ ನಿಮ್ಮೆಲ್ಲರಿಗೆ ಧನ್ಯವಾದವನ್ನು ತಿಳಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.